ಎಸ್ ವೀಕ್ಷಕರೇ, ಏನಂದ್ರೆ ನೋಡಿ, ಕಾಂಗ್ರೆಸ್ ಅಲ್ಲಿ ಇವತ್ತೇನಾದ್ರು ಬಣ ಬಡಿದಾಟ ಇದೆ ಅಂತ ಅಂದ್ರೆ ಅದಕ್ಕೆ ಸತೀಶ್ ಜಾರಕಿಹೊಳಿ ಕಾರಣ ಅಂತ ಹೇಳೋರು ಹೆಚ್ಚಿದ್ದಾರೆ. ಆದ್ರೆ ಇಲ್ಲಿ ಸತೀಶ್ ಜಾರಕಿಹೊಳಿ, ಡಿ ಕೆ ಶಿವಕುಮಾರ್ ಅನ್ನೋದಕ್ಕಿಂತ ಈ ಬಣ ಬಡಿದಾಟಕ್ಕೆ ಪ್ರಮುಖ ಕಾರಣ ಆಗಿದ್ದು ಲಕ್ಷ್ಮಿ ಹೆಬ್ಬಾಳ್ಕರ್. ಲಕ್ಷ್ಮಿ ಹೆಬ್ಬಾಳ್ಕರ್ ಒಂದ್ ವೇಳೆ ಇವತ್ತೇನಾದ್ರೂ ಬೆಳಗಾವಿಯಲ್ಲಿ ಶಾಸಕರಾಗಿರ್ಲಿಲ್ಲ ಅಂದ್ರೆ ಕಾಂಗ್ರೆಸ್ ಒಳಗಡೆ ಬಣ ಬಡಿದಾಟ ಇರ್ತಿರ್ಲಿಲ್ಲ. ಸತೀಶ್ ಜಾರಕಿಹೊಳಿ ಕುಟುಂಬ ಏನಿದೆ, ಈ ಜಾರಕಿಹೊಳಿ ಕುಟುಂಬ ಡಿ ಕೆ ಶಿವಕುಮಾರ್ ಅವ್ರನ್ನ ಇಷ್ಟೊಂದು ಪ್ರಬಲವಾಗಿ ವಿರೋಧಿಸ್ತಿರ್ಲಿಲ್ಲ ವಿರೋಧಿಸ್ತಿರ್ಲಿಲ್ಲ ಯಾಕೆಂದ್ರೆ ನೋಡಿ, ಡಿ ಕೆ ಶಿವಕುಮಾರ್ ಬೆಳಗಾವಿ ಬೆಳಗಾವಿಗೆ ಹೋಗ್ತಾರೆ. ಬೆಳಗಾವಿಗೆ ಹೋದಾಗ ಅಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿದ್ದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಪರಿಚಯ ಆಗುತ್ತೆ. ಅವರನ್ನ ಇವತ್ತು ಮಂತ್ರಿ ಆಗುವ ಮಟ್ಟಕ್ಕೆ, ಅದು ಪ್ರಭಾವಿ ಸಚಿವೆ, ಪ್ರಭಾವಿ ಮಂತ್ರಿಯಾಗಿ ಬೆಳೆಯುವ ಮಟ್ಟಕ್ಕೆ ಬೆಳೆಸ್ತವ್ರು ಯಾರು ಅಂತಂದ್ರೆ ಅದು ಡಿ ಕೆ ಶಿವಕುಮಾರ್. ಅವರನ್ನ ಬೆಳೆಸುವ ಭರದಲ್ಲಿ ಏನ್ ಮಾಡಿದ್ರು ಅಂದ್ರೆ ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಕುಟುಂಬವನ್ನ ವಿರೋಧ ಮಾಡ್ಕೊಳ್ತಾ ಬಂದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳೀತಾ ಬಂದಾಗ ಬಂದಾಗ ಬಂದಾಗೆ ಅಲ್ಲಿ ಜಾರಕಿಹೊಳಿ ಕುಟುಂಬ ಡಿ ಕೆ ಶಿಯನ್ನ ವಿರೋಧಿಸ್ಲಿಕ್ಕೆ ಆರಂಭ ಆಯ್ತು. ನೋಡಿ, ಮೊನ್ನೆ ಸಿ ಎಲ್ ಪಿ ಮೀಟಿಂಗ್ ಆಗುತ್ತೆ. ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಎಲ್ಲವೂ ಸರಿ ಹೋಗಿತ್ತು, ಎಲ್ಲವೂ ಗೊಂದಲಗಳಿಗೆ ಪರಿಹಾರ ಸಿಕ್ಕಿತ್ತು. ಆದ್ರೆ ಡಿ ಕೆ ಶಿವಕುಮಾರ್ ಯಾವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಅತಿ ಹೆಚ್ಚು ಹೊಗಳಲಿಕ್ಕೆ ಆರಂಭಿಸಿದ್ರು, ಜೊತೆಗೆ ಡಿ ಸಿ ಸಿ ಕಟ್ಟಡವನ್ನ ಕಟ್ಟಿದ್ರಲ್ಲ, ಏನು ಜಿಲ್ಲಾ ಕಾಂಗ್ರೆಸ್ ಕಟ್ಟಡವನ್ನ ಕಟ್ಟಿದ್ರಲ್ಲ, ಆ ಕಾಂಗ್ರೆಸ್ ಕಟ್ಟಡವನ್ನ ಕಟ್ಟಿಸಿದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ಪದೇ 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 ಹೇಳಲಿಕ್ಕೆ ಆರಂಭಿಸಿದ್ರು. ಸೊ ಆಗ ಸತೀಶ್ ಜಾರಕಿಹೊಳಿ ಮೈಕನ್ನ ಕಿತ್ಕೊಂಡು ಸತ್ಯವನ್ನ ಹೇಳಿದ್ರು. ಏನ್ ಸತ್ಯ ಅಂದ್ರೆ, ಇಲ್ಲ, ಅದನ್ನ ಕಟ್ಟಲಿಕ್ಕೆ ರಮೇಶ್ ಜಾರಕಿಹೊಳಿ ಸೈಟ್ ಅನ್ನ ಕೊಟ್ಟಿದ್ದು, ಜೊತೆಗೆ ನಾನು ಮೂರು ಕೋಟಿ ಹಣವನ್ನ ನಾನು ಕೊಟ್ಟಿದ್ದೇನೆ, ಅದಕ್ಕೆ ನೀವೇನ್ ಬರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಸರು ಹೇಳ್ತೀರಾ ಅಂತ. ಇಲ್ಲಿ ಏನಾಯ್ತು ಅಂದ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್ನ ಬೆಳೆಸೋ ಭರದಲ್ಲಿ ಡಿ ಕೆ ಶಿವಕುಮಾರ್ ಜಾರಕಿಹೊಳಿ ಕುಟುಂಬವನ್ನ ತುಳಿಯೋ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಆರಂಭ ಆಗಿದೆ. ಜೊತೆಗೆ ಇನ್ನೊಂದಂದ್ರೆ ಇನ್ನೊಂದೇನಂದ್ರೆ, ಒಂದು ವೇಳೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ, ಈ ರಾಜ್ಯಕ್ಕೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಬೆಳಗಾವಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅನಧಿಕೃತ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಭಾವನೆ ಇದೆ. ಒಂದ್ ವೇಳೆ ಡಿ ಕೆ ಶಿವಕುಮಾರ್ ಇಲ್ಲಿ ಮುಖ್ಯಮಂತ್ರಿ ಆದ ಆದ ತಕ್ಷಣನೇ ಅಲ್ಲಿ ಜಾರಕಿಹೊಳಿ ಕುಟುಂಬ ಬೆಳಗಾವಿಯನ್ನು ಬಿಡಬೇಕಾಗತ್ತೆ. ಬೆಳಗಾವಿ ಕೈ ತಪ್ಪುತ್ತೆ, ಜಾರಕಿಹೊಳಿ ಕುಟುಂಬದ ಹಿಡಿತದಿಂದ ಬೆಳಗಾವಿ ಕೈ ತಪ್ಪುತ್ತೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿಯನ್ನು ಅಪೋಷಣ ತೆಗೆದುಕೊ ತೆಗೆದುಕೊಳ್ತಾರೆ ಅನ್ನೋ ಮಾತಿದೆ. ಸೊ ಹಾಗಾಗಿ ಸತೀಶ್ ಜಾರಕಿಹೊಳಿ ವಿಚಾರ ಏನಂದ್ರೆ, ಯಾವುದೇ ಕಾರಣಕ್ಕೂ D K Shivakumar C M ಆಗಬಾರ್ದು. ಒಂದ್ ವೇಳೆ ಎಲ್ಲ ಗೊಂದಲಗಳನ್ನು ಬಗೆಹರಿಸಿ D K Shivakumar C M ಆದ್ರೂ ಸಿ ಎಂ ಆದ್ರೂ ಅವರ ಅಧಿಕಾರವನ್ನ ಸುಗಮ ಸುಗಮವಾಗಿ ಸಾಗಿಸಬಹುದಾದ್ರೆ ಖಂಡಿತ ಸಾಧ್ಯ ಇಲ್ಲ. ಕಾರಣ ಏನಂದ್ರೆ, ಒಂದು ವೇಳೆ ಏನಾದ್ರೂ ಡಿ ಕೆ ಶಿವಕುಮಾರ್ ರಾಜ್ಯಕ್ಕೆ ಮುಖ್ಯಮಂತ್ರಿ ಆದ್ರೆ ಕಾಂಗ್ರೆಸ್ ಇಬ್ಬಾಗ ಆಗೋದ್ರಲ್ಲಿ ಎರಡು ಮಾತಿಲ್ಲ, ಖಂಡಿತವಾಗಲೂ ಕಾಂಗ್ರೆಸ್ ಇಬ್ಬಾಗ ಆಗುತ್ತೆ. ಹೇಗೆ ಅಂದ್ರೆ, ಸತೀಶ್ ಜಾರಕಿಹೊಳಿ ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಪಲ್ಲ. ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಸತೀಶ್ ಜಾರಕಿಹೊಳಿ ಅವರೊಪ್ಪಲ್ಲ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ ಕೂಡಲೇ ಸತೀಶ್ ಜಾರಕಿಹೊಳಿ ಟೀಮ್ ಏನಿದೆ, ಆ ಟೀಮಲ್ಲಿ ಬಹುತೇಕ ಶಾಸಕರು ಸತೀಶ್ ಜಾರಕಿಹೊಳಿ ಜೊತೆ ಸೇರಿ ಪಕ್ಷವನ್ನ ಬಿಡ್ತಾರೆ. ನೂರಕ್ಕೆ ನೂರು ಅವರು ಬೇರೆ ಪಕ್ಷವನ್ನ ಸೇರ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಹಾಗಂದು ಮಾತ್ರಕ್ಕೆ ಸತೀಶ್ ಜಾರಕಿಹೊಳಿ ಬಂಡಾಯ ಎದ್ದು ಬಿಜೆಪಿಗೆ ಹೋಗ್ತಾರೆ ಅಂತಲ್ಲ. ಕಾರಣ ಏನಂದ್ರೆ ಸತೀಶ್ ಸಿದ್ಧಾಂತವೇ ಬೇರೆ. ಸತೀಶ್ ಜಾರಕಿಹೊಳಿ ಇದ್ದಾರಲ್ಲ, ಅವ್ರ ಸಿದ್ಧಾಂತವೇ ಬೇರೆ. ಯಾಕೆಂದ್ರೆ ಹೆಚ್ಚು ಪ್ರಗತಿಪರವಾಗಿ ಯೋಚನೆಯನ್ನ ಮಾಡ್ತಕ್ಕಂಥವ್ರು ಸತೀಶ್ ಜಾರಕಿಹೊಳಿ. ಭಾರತೀಯ ಜನತಾ ಪಕ್ಷದ ಯಾವ ಸಿದ್ಧಾಂತ ಅವ್ರಿಗೆ ಯಾವುದೇ ಕಾರಣಕ್ಕೂ ಒಗ್ಗ ಅಂತದ್ದಲ್ಲ. ರಮೇಶ್ ಜಾರಕಿಹೊಳಿ ರೀತಿ ಅಲ್ಲ ಸತೀಶ್ ಜಾರಕಿಹೊಳಿ, ಅಥವಾ ಡಿ ಕೆ ಶಿವಕುಮಾರ್ ರೀತಿ ಅಲ್ಲ. ಡಿ ಕೆ ಶಿವಕುಮಾರ್ ಬೇಕಾದ್ರೂ ಒಂದು ವೇಳೆ ಬಿಜೆಪಿಯ ಜೊತೆ ಸಖ್ಯವನ್ನು ಬೆಳೆಸ್ಬೋದೇನೋ, ಆದ್ರೆ ಸತೀಶ್ ಜಾರಕಿಹೊಳಿಗೆ ಅದು ಸಾಧ್ಯವಿಲ್ಲದೆ ಇರ್ತಕ್ಕಂಥ ಮಾತು. ಅಂತ್ಯಕಂತ್ಯ ವಿಚಾರಗಳು ಏನ್ ಬೇಕಾದ್ರೂ ಆಗ್ಬೋದು, ಆದ್ರೆ ಸತೀಶ್ ಜಾರಕಿಹೊಳಿ ಸಂಪೂರ್ಣವಾಗಿ ಮೂಢನಂಬಿಕೆ ಕಂದಾಚಾರಗಳನ್ನ ವಿರೋಧಿಸ್ತಕ್ಕಂಥವ್ರು, ಸಾಫ್ಟ್ ಹಿಂದುತ್ವವಾದಿ ಅಲ್ಲ. ಆದ್ರೆ ಡಿ ಕೆ ಶಿವಕುಮಾರ್ ಇಲ್ಲಿ ಸಾಫ್ಟ್ ಹಿಂದುತ್ವವಾದಿ, ಡಿ ಕೆ ಶಿವಕುಮಾರ್ ಸಾಫ್ಟ್ ಹಿಂದುತ್ವವಾದಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಸಾಫ್ಟ್ ಹಿಂದುತ್ವವಾದಿ. ಆದ್ರೆ ಯಾವುದೇ ಕಾರಣಕ್ಕೂ ಸತೀಶ್ ಜಾರಕಿಹೊಳಿ ಪ್ರಗತಿಪರರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಕಾರಣ ಏನಂದ್ರೆ ಮಾನವ ಬಂಧುತ್ವ ವೇದಿಕೆ ಅನ್ನೋ ಒಂದು ವೇದಿಕೆಯನ್ನು ಕಟ್ಕೊಂಡು ಇಡೀ ರಾಜ್ಯಾದ್ಯಂತ ಈ ಬ್ರ ಏನು ಮೂಢನಂಬಿಕೆ ಕಂದಾಚಾರಗಳ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಏನ್ ಬಿಜೆಪಿಯ ಸಿದ್ಧಾಂತ ಇದೆ, ಆ ಸಿದ್ಧಾಂತ ಸತೀಶ್ ಜಾರಕಿಹೊಳಿ ಅವರಿಗೆ ಒಗ್ಗದಲ್ಲ. ಸೊ ಆದ್ರೂ ಕೂಡ ಒಂದು ವೇಳೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಿದ್ದೇ ಆದ್ರೆ ಇಲ್ಲಿ ಕ ಇನ್ನೂ ದೊಡ್ಡ ಕಂದಕ ನಿರ್ಮಾಣ ಆಗುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ನ ಮೇಲೆತ್ತಲಿಕ್ಕೆ ಡಿ ಕೆ ಶಿವಕುಮಾರ್ ಎಷ್ಟು ಪ್ರಯತ್ನವನ್ನ ಪಡ್ತಾರೋ ಕಾಂಗ್ರೆಸ್ ಅಲ್ಲಿ ಗೊಂದಲಗಳು ಅಷ್ಟೂ ಜಾಸ್ತಿ ಆಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಅಷ್ಟು ಜಾಸ್ತಿ ಆಗುತ್ತೆ, ಕಂದಕ ಇನ್ನು ದೊಡ್ಡದಾಗಿ ನಿರ್ಮಾಣ ಆಗುತ್ತೆ. ಒಂದ್ ವೇಳೆ ಏನಾದ್ರೂ ಇವತ್ತು ಡಿ ಕೆ ಶಿವಕುಮಾರ್ ಲಕ್ಷ್ಮೀ ಹೆಬ್ಬಾಳ್ಕರ್ನ ಬೆಂಬಲಿಸಲಿಲ್ಲ ಅಂದಿದ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಇಷ್ಟೊಂದು ಪ್ರಾಧಾನ್ಯತೆಯನ್ನ ಕೊಡ್ಲಿಲ್ಲ ಅಂದಿದ್ರೆ ನಿಜವಾಗ್ಲೂ ರಮೇಶ್ ಜಾರಕಿಹೊಳಿ ಅವರೇ ಪಕ್ಷವನ್ನು ಬಿಟ್ಟು ಹೋಗ್ತಿರ್ಲಿಲ್ಲ. ಸತೀಶ್ ಜಾರಕಿಹೊಳಿ ಅಷ್ಟೇ ಅಷ್ಟೇ ಅಲ್ಲ, ರಮೇಶ್ ಜಾರಕಿಹೊಳಿ ಕೂಡ ಪಕ್ಷ ಬಿಟ್ಟು ಹೋಗ್ಲಿಕ್ಕೆ ಕಾರಣ ಆಗಿದ್ದು ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಸೊ ಈಗ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅಡ್ಡಗಾಲಾಗ್ತಾ ಇರ್ತಕ್ಕಂಥವ್ರು ಸಿದ್ದರಾಮಯ್ಯನೂ ಅಲ್ಲ, ಬದಲಾಗಿ ಸತೀಶ್ ಜಾರಕಿಹೊಳಿಯೂ ಅಲ್ಲ, ಬದಲಾಗಿ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಸೊ ಡಿ ಕೆ ಶಿವಕುಮಾರ್ ಯಾವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ದೂರ ಇಡ್ತಾರೋ, ಆ ಅವರಿಂದ ಅಂತರವನ್ನ ಕಾಯ್ಕೊಳ್ತಾರೋ, ಅವತ್ತು ಕಾಂಗ್ರೆಸ್ ಅಲ್ಲಿ ಗೊಂದಲಗಳು ಸಂಪೂರ್ಣವಾಗಿ ನಿರ್ನಾಮ ಆಗ್ತವೆ. ಡಿ ಕೆ ಶಿವಕುಮಾರ್ ನಿರ್ವಿಘ್ನವಾಗಿ ಮುಖ್ಯಮಂತ್ರಿ ಹುದ್ದೆಗೆ ಏರಬಹುದು. ಆಗ ಯಾವುದೇ ಗೊಂದಲಗಳಿರಲ್ಲ. ಅಥವಾ ನೋಡಿ, ಮೊದಲು ಆಕ್ಚುಲಿ ಲಕ್ಷ್ಮೀ ಪರಿಚಯಕ್ಕಿಂತ ಮೊದಲು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಪರಿಚಯಕ್ಕಿಂತ ಮೊದಲು ಜಾರಕಿಹೊಳಿ ಕುಟುಂಬ ಡಿ ಕೆ ಶಿವಕುಮಾರ್ ಅತ್ಯುತ್ತಮ ಆತ್ಮೀಯ ಸಂಬಂಧವನ್ನು ಹೊಂದಿರ್ತಾರೆ. ಯಾವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಪರಿಚಯ ಆಯ್ತಾರೋ, ಲಕ್ಷ್ಮೀ ಹೆಬ್ಬಾಳ್ಕರ್ನ ಯಾವಾಗ ಇವರು ಬೆಳೆಸ್ತಾ ಹೋಗ್ತಾರೋ, ಅವರು ಬೆಳೆದಾಗ ಬೆಳೆದಾಗೆ ಇಲ್ಲಿ ಜಾರಕಿಹೊಳಿ ಕುಟುಂಬದ ಜೊತೆ ಅವರ ಅಗತ್ಯ ಇದೇನಿದೆ ಅದು ಕಂದಕವಾಗಿ ನಿರ್ಮಾಣ ಆಗ್ತಾ ಬರುತ್ತೆ. ಅದು ಈಗ ಬೃಹದಾಕಾರವಾದ ದೊಡ್ಡ ಕಂದಕ ಒಂದು ನಿರ್ಮಾಣ ಆಗಿದೆ. ಸೊ ಆ ಕಂದಕ ಮುಚ್ಚಬೇಕು ಅಂತಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಡಿ ಕೆ ಶಿಯಿಂದ ದೂರ ಇಟ್ಬೇಕು. ಇದೊಂದನ್ನ ಬಿಟ್ರೆ ಕಾಂಗ್ರೆಸ್ ಅಲ್ಲಿರ್ತಕ್ಕಂಥ ಗೊಂದಲಗಳು ಕ್ಲಿಯರ್ ಆಗ್ಲಿಕ್ಕೆ ಬೇರೆ ಇನ್ಯಾವ ಚಾನ್ಸಸ್ ಕೂಡ ಇಲ್ಲ ವೀಕ್ಷಕರೇ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಮಂತ್ರಿ ಮಾಡ್ಬೇಕು ಅಂತ, ಮಂತ್ರಿ ಆಗ್ಬೇಕು ಅನ್ನೋ ಕಾರಣಕ್ಕೆ ಒಂದ್ ವೇಳೆ ಉಮಾಶ್ರೀ ಅವರಿಗೆ ಟಿಕೆಟ್ ಕೊಟ್ಟು ಗೆದ್ದಿದ್ದೆ ಆದ್ರೆ ಉಮಾಶ್ರೀ ಅವ್ರನ್ನ ಮಂತ್ರಿ ಮಾಡ್ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಅವರು ಉಮಾಶ್ರೀ ಅವರಿಗೆ ಟಿಕೆಟ್ ಅನ್ನ ತಪ್ಪಿಸಿದ್ರು.
ಉಮಾಶ್ರೀ ಅವರಿಗೆ ಟಿಕೆಟ್ ತಪ್ಪಲಿಕ್ಕೆ ಕಾರಣ ಡಿ ಕೆ ಶಿವಕುಮಾರ್ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಮಂತ್ರಿ ಮಾಡುವಂತ ಹುನ್ನಾರ ಇತ್ತು. ಹಾಗಾಗಿ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಗೊಂದಲಗಳಿಗೆ ಕಾರಣ ಲಕ್ಷ್ಮೀ ಹೆಬ್ಬಾಳ್ಕರ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಒಂದು ವೇಳೆ ಏನಾದರೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಡಿ ಕೆ ಶಿವಕುಮಾರ್ ದೂರ ಇಟ್ಟರೆ, ನಾ ಮೊದಲೇ ಹೇಳಿದಾಗೆ ಈ ರಾಜ್ಯಕ್ಕೆ ಮುಖ್ಯಮಂತ್ರಿಯಾಗಿ ನಿರ್ವಿಘ್ನವಾಗಿ ಕಾರ್ಯವನ್ನು ನಿರ್ವಹಿಸಬಹುದಾ? ಅಥವಾ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಈಗ ಕೊಡುವಷ್ಟೇ ಪ್ರಾಧಾನ್ಯತೆಯನ್ನು ಕೊಟ್ಟರೆ, ನಾನು ಮೊದಲೇ ಹೇಳಿದಾಗೆ ಕಾಂಗ್ರೆಸ್ ಇಬ್ಬಾಗ ಆಗೋದು ಗ್ಯಾರಂಟಿನ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.